ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ತ್ರಿವಿಜಯೋ ಭೂತಿಃ ಧ್ರುವಾನೇತಿರ್ಮತಿರ್ಮಮಃ. 2025ನೇ ಇಸ್ವಿ ಮಾರ್ಚ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. CS ASTRO ವೀಕ್ಷಿಸುವ ವೀಕ್ಷಕರಿಗೆ ನಮ್ಮ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಈ ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ವಿಶಿಷ್ಟ ಫಲಗಳು ನೀವು ಗೆಸ್ಸೇ ಮಾಡೋಕ್ಕಾಗಲ್ಲ, ಆ ಥರ ಒಂದು ಪ್ಲಸ್ ಆ್ಯಂಡ್ ಮೈನಸ್ ಉಂಟಾಗ್ತದೆ. ಹೇಗೆ ಅಂದರೆ, ಮೇಷರಾಶಿಯವರ ಮಕ್ಕಳು ಯಾರಿದ್ದೀರಿ ಅವರ ಭವಿಷ್ಯ ಬಹಳ ಉತ್ತಮವಾಗುವಂಥ ಯೋಗ ಚೆನ್ನಾಗಿದೆ. ಮೇಷರಾಶಿಯವರ ಮಕ್ಕಳು ಅವರಿಗೆ ವಿದ್ಯೆ ಅನುಗ್ರಹ ಬೇಕಾ, ವಿದ್ಯೆಯಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾರೆ. ಕೆಲಸ ಕಾರ್ಯಗಳಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕಾ, ಕೆಲಸ ಕಾರ್ಯಗಳಾಗ್ತಾರೆ. ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕಾ, ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್. ಹೀಗೆ ನಾನಾ ರೀತಿಯೊಳಗೆ ಮೇಷರಾಶಿಯವರ ಮಕ್ಕಳಲ್ಲಿ ಬಹಳ ಉತ್ತಮ ಫಲವನ್ನು ನೋಡ್ಬೋದು. ಮತ್ತು ವಿಶೇಷವಾಗಿ ಕೆಲಸ ಕಾರ್ಯಗಳಲ್ಲಿ ಯಾರ ಕೆಲಸಕ್ಕೆ ಪ್ರಯತ್ನ ಪಡ್ತಾಯಿದ್ದೀರಿ ಅವರ ಮಕ್ಕಳು, ಅವ್ರಿಗೆ ಒಳ್ಳೆ ಅಭಿವೃದ್ಧಿಯಾಗುವಂಥ ಯೋಗ, ಒಳ್ಳೆ ಉತ್ತಮವಾದ ಕೆಲಸಗಳು ಸಿಗ್ತವೆ ಮೇಷರಾಶಿಯವರ ಮಕ್ಕಳಿಗೆ. ಮತ್ತು ಮಕ್ಕಳಿಗಾಗಿ ಅನೇಕ ರೀತಿ ಉಪಾಯಗಳನ್ನು ಮಾಡ್ತೀರಿ. ನಮ್ಮ ಮಕ್ಕಳನ್ನ ಹೇಗೆ ಬೆಳೆಸಬೇಕು, ಹೇಗೆ ವಿದ್ಯೆ ಕೊಡಬೇಕು, ಹೇಗೆ ಕೆಲಸ ಕೊಡಿಸ್ಬೇಕು, ಹೇಗೆ ನೋಡ್ಕೋಬೇಕು ಅನ್ನೋದು ಭಾಳ ವಿಶಿಷ್ಟ ರೀತಿಯಲ್ಲಿ ಭಾಳ ಯೋಚನೆಯನ್ನು ಮಾಡುವಂತಹ ಚಾನ್ಸಸ್ ಜಾಸ್ತಿ ನೀವೆಲ್ಲ ಈ ತಿಂಗಳಲ್ಲಿ. ನಿಮ್ಮ ಹಿರಿಯರ ಆಸ್ತಿಗಳು ಸ್ವಲ್ಪ ಎಲ್ಲವೂ ಖರ್ಚಾಗುವಂಥ ಚಾನ್ಸಸ್ ಇದೆ. ಹಾಗಾಗಿ ನೋಡಿಕೊಂಡು ಕೆಲಸ ಕಾರ್ಯವನ್ನು ಮಾಡಬೇಕಾಗ್ತದೆ. ಒಂದು ರೀತಿಯಲ್ಲಿ ದೇವರ ಅನುಗ್ರಹ ಏನಪ್ಪ ಅಂದರೆ ತೀರ್ಥಯಾತ್ರೆ ಮಾಡುವಂಥ ಯೋಗವನ್ನು ಕೊಡ್ತಾನೆ. ಹಾಗೂ ದೇವತಾ ದರ್ಶನಗಳನ್ನು ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಇದು ಮಾಡಿ ನಿಮ್ಮ ಕಷ್ಟಗಳ ಪರಿಹಾರವಾಗ್ತದೆ. ಮೇಷರಾಶಿಯವರು ಬೇಡದೇ ವಿಚಾರಗಳಲ್ಲಿ ತಂದೆ ತಾಯಿಗಳಲ್ಲಿ ಬಹಳ ಕಿರಿಕಿರಿಯನ್ನು ಮಾಡ್ಕೊಂಡ್ಬಿಡ್ತಾರೆ ನೀವು ಈ ತಿಂಗಳಲ್ಲಿ. ಭಾಳ ತಾಯಿ ತಂದೆಯ ಮಾತಿಗೆ ಯಾವ ರೀತಿಯಾದ ಬೆಲೆಗಳನ್ನು ಕೊಡೋದಿಲ್ಲ, ಕೂತು ಯೋಚನೆ ಮಾಡುವಂತಹ ಚಾನ್ಸಸ್ಸು ಇಲ್ಲ. ಹಾಗಾಗಿ ನಿಮ್ಮ ಆತುರದ ನಿರ್ಧಾರ ನಿಮ್ಮ ಜೀವನವನ್ನು ಹಾಳು ಮಾಡ್ತದೆ. ಮತ್ತು ಕಣ್ಣಿನ ಆರೋಗ್ಯದ ಬಗ್ಗೆ ಬಹಳ ಎಚ್ಚರವನ್ನು ವಹಿಸಬೇಕು. ಕಣ್ಣಿನ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವಂಥ ಚಾನ್ಸಸ್ ಬಹಳ ಜಾಸ್ತಿ ಇದೆ ಮೇಷರಾಶಿಯವರು. ಹಾಗೆ ಒಂದು ವಿಶೇಷ ಅಂದರೆ ಗುರುವಿನ ಅನುಗ್ರಹ ಇರೋದ್ರಿಂದ ವಿದೇಶ ಪ್ರವಾಸ ಮಾಡುವಂಥ ಯೋಗ ಚೆನ್ನಾಗಿದೆ. ಸೊ ವಿದೇಶಕ್ಕೆ ಹೋಗಿ ಓದ್ಬೋದು ಅಥವಾ ಕೆಲಸ ಕಾರ್ಯಗಳನ್ನು ಮಾಡ್ಕೋಬೋದು. ಈ ರೀತಿಯಾದ ಒಂದು ಅನುಕೂಲ ಭಾಳ ಚೆನ್ನಾಗಿದೆ. ಮತ್ತು ಹೆಚ್ಚು ಖರ್ಚುಗಳು ಜಾಸ್ತಿ, ಇಷ್ಟೇನು ಬರೋದಿಲ್ಲ ನಿಮಗೆಲ್ಲ, ಮಾಡಿದಷ್ಟು ಖರ್ಚು ಜಾಸ್ತಿ ಆಗ್ತಾನೆ ಇರ್ತದೆ. ಮತ್ತು ನೀವು ಈ ತಿಂಗಳಲ್ಲಿ ಸ್ವಲ್ಪ ಶಯ್ಯ ಸುಖ ಬಹಳ ಕಡಿಮೆ, ಅಷ್ಟೊಂದು ಹೊಂದಾಣಿಕೆ ಇರೋದಿಲ್ಲ ಲೈಫ್ಗಳಲ್ಲಿ. ಮತ್ತು ಹಿರಿಯರಿಗೆ ಹಾಗೂ ನಿಮ್ಮ ಮೇಲಿನ ಅಧಿಕಾರಿಗಳಿಗೆ ಮೋಸ ಮಾಡ್ತೀರ ನೀವು ಈ ತಿಂಗಳಲ್ಲಿ. ಮೋಸ ಮಾಡ್ತೀರಾ, ಹಾಗೆ ಸಿಕ್ಕಾಕೊಂತೀರ ನೀವು. ಬಹಳ ಎಚ್ಚರವನ್ನು ವಹಿಸಬೇಕು. ಯಾರು ಉದ್ಯೋಗಗಳು ಮಾಡ್ತಾಯಿದ್ದೀರಾ, ಯಾರು ಹಿರಿಯರ ಸೇವೆ ಮಾಡ್ತಾಯಿದ್ದೀರಾ, ಅವರ ಮಾತಿಗೆ ಬೆಲೆ ಕೊಡದೆ ನಿಮ್ಮದೇ ರೀತಿಯಲ್ಲಿ ನಡ್ಕೊತೀರಿ. ಹಾಗಾಗಿ ಮುಂದಿನ ಜೀವನ ಬಹಳ ತೊಂದರೆಗಳನ್ನು ಅನುಭವಿಸ್ಕೊಂಡು ಹೋಗ್ತಾರೆ ಮೇಷರಾಶಿಯವರು. ಹಾಗಾಗಿ ಆ ಒಂದು ಮೋಸದ ವಂಚನೆಯನ್ನು ಮಾಡೋಕ್ಕೆ ಹೋಗಬೇಡಿ. ಮತ್ತು ಅತಿ ಹೆಚ್ಚು ಊಟ ಮಾಡುವಂಥದ್ದು, ಭೋಜನ ಭಾಳ ಇಷ್ಟಪಟ್ಟು ಸಿಕ್ಕಾಪಟ್ಟೆ ಊಟವನ್ನು ಮಾಡ್ತೀರಿ. ಮತ್ತು ಈ ತಿಂಗಳ ಹೆಚ್ಚು ಕಾಮುಕತನ ಜಾಸ್ತಿ, ಹಾಗೆ ಕೋಪಿಷ್ಟತನ ಎರಡೂ ಜಾಸ್ತಿ, ನಿಮಗೆ ಆಸೆ ಆಕಾಂಕ್ಷೆಗಳು ಜಾಸ್ತಿ, ಹಾಗೆ ಹೆಚ್ಚು ಕೋಪಗಳು ಬರುವಂಥ ಚಾನ್ಸಸ್ಸು ಜಾಸ್ತಿ. ಇದರಿಂದ ಮುಂದೆ ಬಹಳ ಕೆಟ್ಟದಾಗ್ತದೆ. ಮತ್ತು ಸೋದರ ಸೋದರಿಯರ ಜೊತೆ ಜಗಳ, ಕದನ, ಪ್ರೀತಿ ವಿಶ್ವಾಸನೇ ಇರಲ್ಲ. ಅವರಿಗೆ ಮೋಸ ಮಾಡೋಕ್ಕೆ ಹೋಗ್ತೀರಿ, ಅವ್ರ ಹತ್ರ ಉಪಯೋಗ ತೊಗೊಂಡು ಅವ್ರಿಗೆ ತೊಂದರೆ ಕೊಡೋಕ್ಕೆ ಹೋಗ್ತೀರಿ. ಹಾಗಾಗಿ ಈ ಸೋದರ ಸಂಬಂಧದಲ್ಲೂ ಸಹ ನಿಮಗೆ ಬಹಳ ಕೆಟ್ಟದಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ಕೆಲವು ವಿಚಾರದಲ್ಲಿ ಗುರುವಿನ ಅನುಗ್ರಹ ಇನ್ನೊಂದು ಕಡೆ ಏನು ಮಾಡ್ತದೆ, ತಂದೆಯ ಸಹಾಯವಿಲ್ಲದೆ ತಂದೆ ವಿರುದ್ಧ ಹೋಗ್ತೀರ ನೀವೆಲ್ಲ. ಹೋಗಿ ಸ್ವಪ್ರಯತ್ನದಿಂದ ಜೀವನವನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀರಿ. ಇದು ಅಲ್ಪ ಯೋಗ ಅಷ್ಟೇ, ಅದು ಬಹಳ ದಿನ ಇರೋದಿಲ್ಲ ನಿಮಗೆ. ನಿಮ್ಮ ತಂದೆಯ ವಿರುದ್ಧ ಮಾಡಿಕೊಂಡು ಸ್ವಪ್ರಯತ್ನದಿಂದ ಜೀವನ ಮಾಡಿ ನಾನು ಹೀಗೆ ರಾಜನಂತೆ ಇರಬೇಕು ಅಂತ ಯೋಚನೆ ಮಾಡ್ತೀರಿ, ಅದು ಮುಂದೆ ಭಾಳ ಕಷ್ಟವನ್ನು ಕೊಡ್ತದೆ. ಹಾಗಾಗಿ ಹಿರಿಯರ ಮಾತಿಗೆ ಬೆಲೆಯನ್ನು ಕೊಟ್ಟು ನೀವೇನು ಕೆಲಸ ಮಾಡ್ತೀರಿ ಅದನ್ನು ಅವ್ರ ಮುಂದೆ ಹೇಳಿ, ಅವ್ರು ಮಾಡು ಬೇಡ ಅಂತೇಳಿ ನೋಡ್ಕೊಂಡು ಮಾಡಿ. ಆದಷ್ಟು ಅವ್ರ ಮಾತಿಗೆ ಕಿಮ್ಮತ್ತು ಕೊಡಬೇಕಾಗ್ತದೆ. ಯಾಕೆ ನಿಮ್ಗೆ ಇವೆಲ್ಲ ಪ್ರಾಬ್ಲಮ್ ಆಗ್ತಾಯಿದೆ ಅಂದರೆ, ಬುಧ ನೀಚ ಸ್ಥಾನದಲ್ಲಿ ಕೂತಿರ್ತಾನೆ. ನಿಮಗೆ ಸರಿಯಾದ ಬುದ್ಧಿ ಸಕಾಲಕ್ಕೆ ಓಡೋದಿಲ್ಲ. ನಿಮಗೆ ಆತುರ ನಿರ್ಧಾರಗಳಿಂದ ಜೀವನವನ್ನು ಹಾಳು ಮಾಡ್ಕೊಂಡ್ಬಿಡ್ತಾ ಇದ್ದೀರ. ಬುಧ ಹೆಚ್ಚು ಅಶುಭ ಗ್ರಹ ಜೊತೆಗಿರೋದ್ರಿಂದ ಚಂಚಲ ಮನಸ್ಸು, ಯಾವುದು ಸ್ಥಿರವಾಗಿ ಮಾಡೋದಿಲ್ಲ, ನೋಡೋದ್ಕೊಂಡು ಮಾಡ್ಕೊಳ್ಳೋದಿಲ್ಲ, ಏನೋ ಒಂದು ಮಾಡೋಕ್ಕೋದು ಏನೋ ಒಂದು ಆಗುತ್ತೆ ಜೀವನದಲ್ಲಿ. ಹಾಗೆ ಚಂಚಲತೆ ಜಾಸ್ತಿ ಆಗ್ತದೆ. ಮತ್ತು ಇಡೀ ಸರ್ಕಲ್, ಬಂಧುಗಳು, ಬಳಗ, ಸ್ನೇಹಿತರು ಎಲ್ಲರನ್ನು ದ್ವೇಷ ಮಾಡ್ತೀರಿ, ಎಲ್ಲರದ್ದು ದ್ವೇಷ ಕಟ್ಕೊಂಡಿರಿ ಈಗ ಈ ತಿಂಗಳಲ್ಲಿ. ಮಾರ್ಚ್ ತಿಂಗಳು ನಿಮ್ಗೆ ಅಷ್ಟು ವಿಶಿಷ್ಟವಾದ ಫಲಗಳು. ನಿಮ್ಮ ಎಲ್ಲ ವ್ಯವಹಾರ ಏನು ಮಾಡೋಕ್ಕೋದ್ರೂ ಇನ್ನು ಮುಂದೆ ಸಿಕ್ಕಾಕೊಳ್ಳೋದಂತೂ ಗ್ಯಾರಂಟಿ. ಪ್ರತಿಯೊಂದು ಕಾರ್ಯ ನೀವೇ ತಪ್ಪು ಮಾಡಿದ್ದು ನಿಮ್ಮಿಂದನೇ ಆಗಿದ್ದಂತ ಎಲ್ಲರೂ ನಿಂದನೆ ಮಾಡ್ತಾರೆ ಇನ್ನು. ಸೊ ಕಾರಣ ಹಾಗಷ್ಟು ಹುಷಾರು ಎಚ್ಚರಿಕೆಯಿಂದ ಕೆಲಸವನ್ನು ಮಾಡಿ. ಹಾಗೂ ಋಣಬಾಧೆ ಹೆಚ್ಚಾಗ್ತದೆ. ಸಾಲ ಮಾಡಿ ಸಿಕ್ಕಾಕೊಂಡ್ಬಿಡ್ತೀರ ಲೈಫ್ಗಳಲ್ಲಿ, ಏನೋ ಮಾಡಿ ತೋರಿಸ್ಬಿಡ್ತೀನಿ ಅಂತ ಹೋಗಿ ಸಿಕ್ಕಾಕೊಂತೀರ ಜೀವನದಲ್ಲಿ, ಭಾಳ ತೊಂದರೆಗಳನ್ನು ಅನುಭವಿಸ್ಬೇಕಾಗ್ತದೆ. ನಿಮ್ಮ ರಾಶಿಗೆ ಗುರುವಿನ ಒಂದು ಅನುಗ್ರಹದಿಂದ ಧರ್ಮ ಸಂಸ್ಥೆ, ದೇವಾಲಯ, ಬ್ಯಾಂಕು ಮತ್ತು ಕಾನೂನಿನ ಸಲಹೆಗಾರರಲ್ಲಿ ರೂಪದಲ್ಲಿ ನಿಮಗೆ ಕೀರ್ತಿ ಗೌರವ ಬರ್ತದೆ. ಗುರು ಒಂದು ಒಳ್ಳೆ ಕೆಲಸ ಮಾಡ್ತಾರೆ ನೋಡಿ, ನೀವೇನು ಧರ್ಮ ಕಾರ್ಯ ಮಾಡ್ತೀರಿ, ದೇವರ ಧರ್ಮ ವಿಚಾರದಲ್ಲಿ ಹೋಗ್ತೀರಿ, ಅಂಥವರಿಗೆ ಮಾತ್ರ ಕೀರ್ತಿ ಗೌರವಗಳು ಉಂಟಾಗ್ತದೆ. ಯಾವ್ಯಾವುದರಲ್ಲಿ? ಧರ್ಮ ಸಂಸ್ಥೆ ಕೆಲಸ ಮಾಡೋ ಕಡೆ, ದೇವಾಲಯಗಳಲ್ಲಿ, ಬ್ಯಾಂಕ್ ವ್ಯವಹಾರ ಮಾಡೋ ಕಡೆ, ಕಾನೂನು ವ್ಯವಸ್ಥೆಯಲ್ಲಿ, ಎಲ್ಲ ರೀತಿ ಒಳಗೂ ನಿಮಗೆ ಗುರು ಅನುಗ್ರಹ ಚೆನ್ನಾಗಿದೆ. ಹಾಗಾಗಿ ಗುರುವಿನ ಅನುಗ್ರಹ ಚೆನ್ನಾಗಿರೋದ್ರಿಂದ ನಿಮಗೆ ಎಷ್ಟು ಬೇಕೋ ಅಷ್ಟೇ ವ್ಯವಹಾರಕ್ಕೆ ಹೋಗಬೇಕು ವಿನಃ ಬೇರೆ ವ್ಯವಹಾರ ಮಾಡ್ಕೋಬಾರ್ದು. ನಿಮ್ಮ ಸ್ವಂತ ಜನಗಳೇ, ನೀವು ಯಾರ್ಯಾರು ಇಷ್ಟಪಟ್ಟು ಪ್ರೀತಿ ಮಾಡ್ತಾರೋ ಅಂಥವರೇ ನಿಮ್ಮನ್ನ ಬಾಯಿಗೆ ಬಂದು ಬೈತಾರೆ. ನಿಮ್ಮ ಅಂಥವ್ರು ನಿಂದೆ ಮಾಡಿಬಿಡ್ತಾರೆ, ನಿಂದನೆ ಮಾಡಿ ನಿಮ್ಮ ದೂರ ಇಡ್ತಾರೆ ನಿಮ್ಮನ್ನ, ಯಾವುದಕ್ಕೂ ಹತ್ರ ಸೇರ್ಕೊಳ್ಳೋದಿಲ್ಲ ನಿಮ್ಮ ಜೀವನದಲ್ಲಿ ಇನ್ನು. ಯಾಕಂದರೆ ನಿಮ್ಮ ಗುರುಬಲ ಹೋಗ್ತಾ ಇದೆ ನಿಮಗೆಲ್ಲ ಜೀವನದಲ್ಲಿ, ಮುಗೀತು. ಹಾಗಾಗಿ ಇನ್ನೆಲ್ಲ ಕಡೆಯಿಂದ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತದೆ ನಿಮ್ಮ ಜೀವನದಲ್ಲಿ ಇನ್ನು. ಯಾಕಂದರೆ ಶನಿ ಬೇರೆ ಒಂದು ಕೂತ್ಕೊಂತಾನೆ ನೆಕ್ಸ್ಟು. ಆ ವಿಚಾರದಲ್ಲಂತೂ ಇನ್ನು ಬೇಕಾದಷ್ಟು ಕೆಟ್ಟ ಕೆಲಸಗಳು, ಕೆಟ್ಟ ವ್ಯವಹಾರಗಳು, ದುರ್ಬುದ್ಧಿಗಳು ಭಾಳ ಬೆಳೀತದೆ. ಭಾಳ ಎಚ್ಚರ ನೋಡ್ಕೋಬೇಕಾಗ್ತದೆ ನೀವೆಲ್ಲ. ಆರ್ಥಿಕ ಸ್ಥಿತಿ ಅಲ್ಲಿ ಅಲ್ಲಿ ಹುಟ್ಟುತ್ತಷ್ಟೇ ನಿಮಗೆ, ಏನೋ ಕಷ್ಟ ಅಂದ್ರೆ ಹುಟ್ಟುತ್ತಷ್ಟೇ ತಿರುಗಿ ಹೊಟ್ಟೋಗುತ್ತೆ. ಯಾವುದೇ ಕಾರಣಕ್ಕೂ ಸ್ಥಿರವಾಗಿ ನಿಲ್ಲುವಂಥ ಆಸ್ತಿ ಬರೋದಿಲ್ಲ. ಮತ್ತು ಹೊಟ್ಟೆ ಸಂಬಂಧ ಕರ್ಣಶೂಲೆಗಳು ಸ್ವಲ್ಪ ಹೆಚ್ಚಾಗ್ತದೆ. ಹೊಟ್ಟೆ ಸಂಬಂಧಪಟ್ಟ ನೋವುಗಳು ಜಾಸ್ತಿ, ಕಿವಿಗೆ ಸಂಬಂಧಪಟ್ಟ ಸಂದರ್ಭದಲ್ಲಿ ಆರೋಗ್ಯದಲ್ಲಿ ಬಹಳ ತೊಂದರೆಗಳನ್ನು ಅನುಭವಿಸ್ಬೇಕಾಗ್ತದೆ ನೀವೆಲ್ಲರೂ. ಮತ್ತು ಪತಿ ಪತ್ನಿಯರಲ್ಲಿ ಅತೀ ಕಲಹಗಳು ಮಾಡ್ಕೊತೀರ, ಬೇಕಾದಷ್ಟು ಕಲಹ, ಬಿಟ್ಟು ಹೋಗುವಂಥ ಚಾನ್ಸಸ್ಸು ಜಾಸ್ತಿ ಇದೆ. ಹಾಗಾಗಿ ಆದಷ್ಟು ಅಲ್ಲಿ ನೆಮ್ಮದಿಯನ್ನು ನೋಡ್ಕೊಳ್ರಿ, ಆದಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡ್ಕೊಳ್ರಿ. ಒಬ್ಬರು ಕೋಪ ಪಟ್ಟರೆ ಒಬ್ಬರು ಸಮಾಧಾನ ಪಡ್ಕೊಳ್ರಿ, ಆವಾಗ ನಿಮ್ಗೆ ಅನುಕೂಲ ಆಗ್ತದೆ. ಇಬ್ಬರೂ ಸಹ ಕೋಪ ಪಟ್ಟರೆ ಬೇರೆ ಬೇರೆ ಆಗುವ ಚಾನ್ಸಸ್ ಜಾಸ್ತಿ ಆಗಿಬಿಡ್ತದೆ. ಮತ್ತು ನೀವು ಯಾರು ಏನೇ ಸಾಲ ಕೊಟ್ಟಿದ್ದರೂ ಯಾವ ದುಡ್ಡು ವಾಪಸ್ ಬರೋಲ್ಲ, ಮುಗೀತು. ನಿಮಗೆ ಯಾರು ಏನು ಸಹಾಯ ಮಾಡ್ತಿದ್ರು ಯಾರೂ ನಿಮ್ಗೆ ಸಹಾಯಕ್ಕೆ ಬರೋಲ್ಲ, ತಕ್ಷಣಕ್ಕಷ್ಟೇ ಯಾರು ನಿಮಗೆ ಜೀವನ ಪರ್ಯಂತ ಸಹಾಯಕ್ಕೆ ಬರೋದಿಲ್ಲ ಮತ್ತು ಹಣವನ್ನು ಸಹ ವಾಪಸ್ ಕೊಡೋದಿಲ್ಲ. ಮತ್ತು ನಿಮಗೆ ಸ್ಥಾನ ಬದಲಾವಣೆಗಳು, ಯಾರು ಉದ್ಯೋಗ ಮಾಡ್ತಾ ಇದ್ದೀರ ಅಂಥವರಿಗೆ ಸ್ಥಾನ ಬದಲಾವಣೆ ಆಗುವ ಚಾನ್ಸ್ ಚೆನ್ನಾಗಿ ತೊಗೊಳ್ಳಿ, ಅದು ತೊಂದರೆ ಇಲ್ಲ. ಗುರು ಚೆನ್ನಾಗಿದ್ದಾನೆ, ಇನ್ನೂ ಒಳ್ಳೆ ಇಂಪ್ರೂವ್ಮೆಂಟ್ ಕೆಲಸಗಳು ಬಂದ ತಕ್ಷಣ ನಿಮ್ಮ ಅನುಕೂಲವಾದ ಕೆಲಸಗಳು ಬಂದರೆ ತೊಗೊಳ್ಳಿ, ಕೆಲಸಗಳು ಬಂದೇ ಬರ್ತದೆ. ಆ ಕೆಲಸದಲ್ಲಿ ಸಹ ಅತಿ ಶ್ರದ್ಧೆಯನ್ನು ವಹಿಸಬೇಕು, ಬೇಕಾಬಿಟ್ಟೆಲ್ಲ ಮಾಡೋಕ್ಕೆ ಹೋಗಬಾರ್ದು, ಯಾರ್ದೋ ಮತ್ತು ಕಿವಿ ಕೊಟ್ಟು ಜೀವನವನ್ನು ಹಾಳು ಮಾಡ್ಕೋಬಾರ್ದು. ಯಾಕೆಂದರೆ ಇದೆಲ್ಲ ಗುರು ಅಂತ್ಯಕಾಲ ನಿಮಗೆಲ್ಲ. ಸೊ ಮೇ ಒಳಗೆ ಎಲ್ಲ ನಿಮ್ದು ಏನು ಶುಭ ಕಾರ್ಯ ಇದ್ರೂ ಮಾಡಿಕೊಂಡ್ರೆ ಉತ್ತಮ ಫಲ. ಆಮೇಲೆ ಯಾರು ಏನು ಮಾಡಲಿಕ್ಕಾಗೋದಿಲ್ಲ ನಿಮ್ಮ ಜೀವನವನ್ನು. ಇನ್ನು ಹೆಚ್ಚು ಕಡಿಮೆ 2.5 ಇಯರ್ಸ್ 7.5 ಶನಿ ಹೋಗ್ತಾನೆ, ಇನ್ನು 2 ವರ್ಷ ಅಂತೂ ವೆರಿ ಕ್ರಿಟಿಕಲ್ ಪೊಸಿಷನ್ಸ್ ನಿಮ್ಮದೆಲ್ಲ ಲೈಫ್ಗಳಲ್ಲಿ. ಹೀಗೆ ಅಂತ ಹೇಳಲಿಕ್ಕೆ ಬರೋಲ್ಲ ನೀವೆಲ್ಲ.
ಹಾಗಾಗಿ ದೇವರು ಕೊಟ್ಟಿದ್ದನ್ನು ಕಣ್ಣುಗೊತ್ಕೊಂಡು ಧರ್ಮ ರೀತಿಯಲ್ಲಿ ಬದುಕೊಂಡ್ರೆ ಇಂಪ್ರೂವ್ಮೆಂಟ್ ಆಗ್ತದೆ. ಹಾಗಾಗಿ ಏಕೆಂದರೆ ವಿಶೇಷವಾಗಿ ರಾಹು ಚೆನ್ನಾಗಿಲ್ಲ. ಸೊ ರಾಹು ಚೆನ್ನಾಗಿಲ್ಲ ಅಂದಾಗ ಮೇಷರಾಶಿಯವರು ರಾಹು ಶಾಂತಿಯನ್ನು ಮಾಡುವಂಥದ್ದು ಬಹಳ ಉತ್ತಮ ಫಲ. ಅಶ್ವತ್ಥ ಮರಕ್ಕೆ ನಮಸ್ಕಾರ ಮಾಡುವಂಥದ್ದು, ನಾಗಾರಾಧನೆ ಮಾಡುವಂಥದ್ದು ಯಾರು ಮಾಡ್ತಾರೆ ಅಂಥವರಿಗೆ ಭಾಳ ಅನುಕೂಲವಾಗ್ತದೆ. ಮತ್ತು ರಾಹು ಬುಧ ಸಂಧಿ ಬೇರೆ ಆಗೋದ್ರಿಂದ ಸೊ ಬುಧ ರಾಹು ಶಾಂತಿ ಹೋಮವನ್ನು ಮಾಡುವಂತಹದಂದರೆ ಸ್ವಲ್ಪ ಹಣದಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ. ಹಣಕಾಸು ಕೆಲಸಗಳು ನಿಮ್ಗೆ ಅನುಕೂಲ ಆಗಬೇಕಾ ಬರ್ತದೆ, ಇಲ್ಲಾಂದರೆ ಬರೋದೇ ಇಲ್ಲ. ಬುಧನ ಬಂದು ಬರ್ತಕ್ಕಂಥದ್ದು ಫೈನಾನ್ಸ್ ಡಿಪಾರ್ಟ್ಮೆಂಟ್. ಹಾಗಾಗಿ ಅವ್ನು ದುಡ್ಡು ಕಾಸು ಬರಬೇಕು ಅಂದರೆ ಬುಧ ಮತ್ತು ರಾಹು ಶಾಂತಿಯನ್ನು ಯಾರು ಮಾಡ್ಕೊತೀರಿ ಅಂಥವರಿಗೆ ಸುಮಾರಾಗಿ ಕೆಲಸ ಕಾರ್ಯ ವ್ಯವಹಾರಗಳು ಇಂಪ್ರೂವ್ಮೆಂಟ್ ಆಗ್ತದೆ ಮತ್ತು ಹಣದ ಕೊರತೆಗಳು ನೀಗುತ್ತದೆ. ನಮಸ್ಕಾರಗಳು.